ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 25. ಹಾಗೇನಿಲ್ಲ ಎಂದು ಉತ್ತರಿಸಿದಳು ಶ್ರೇಯಾ. ಓಕೆ, ಈಗ ತಿಂಡಿ ತಿನ್ನು, ಹಾಗೆ ಒಂದು ವಿಷಯ ಹೇಳಬೇಕಿತ್ತು ಎಂದಳು ನಗುತ್ತಾ. ಹೇಳು ಜಾಹ್ನವಿ ಎಂದಳು ಶ್ರೇಯಾ. ಅದು I am a big fan of you sis. ನನಗೆ ನೀನು ನಮ್ಮ ಡ್ಯಾಡಿಯ ಫ್ರೆಂಡ್ ಮಗಳು ಅಂತ ಗೊತ್ತಿರಲಿಲ್ಲ. ಆದರೆ ನಾನು ಡೈಲಿ ಕಾಲೇಜಿಗೆ ಹೋಗುವಾಗ ಅಮ್ಮಸ್ ಬೇಕ್ರಿಯಲ್ಲಿ ನೀನು ನೋಡ್ತಿದ್ದೆ. ಈ ಯಂಗ್ ಏಜಲ್ಲಿ ನೀನದೇ ಸ್ವಂತ ಬಿಸ್ನೆಸ್ ಶುರು ಮಾಡಿದೆಯಲ್ಲ, I am really proud of you. ನಮ್ಮಂಥವರಿಗೆ ಫ್ಯೂಚರಲ್ಲಿ ಏನಾದರೂ ಅಚೀವ್ ಮಾಡಬೇಕಾದ್ರೆ ನಿಮ್ಮಂಥವರೇ ರೋಲ್ ಮಾಡೆಲ್ಸ್ ಎಂದು ತನ್ನ ಮನದಲ್ಲಿದ್ದ ಅಷ್ಟನ್ನು ಶ್ರೇಯಾಳ ಮುಂದೆ ಹೇಳಿದಳು ಜಾಹ್ನವಿ. ಇದರಲ್ಲಿ ನಂದೇನಿಲ್ಲ ಜಾಹ್ನವಿ, ನಾನು ಮೊದಲಿಂದಾನೂ ಮನೆಯಲ್ಲಿ ಕೇಕ್ ಮಾಡ್ತಿದ್ದೆ. ಕೆಲವು ಆರ್ಡರ್ಗಳು ಸಿಗ್ತಾ ಇದ್ವು. ಬೇಕ್ರಿ ಶುರು ಮಾಡೋಕೆ ಹಣ ಬೇಕಿತ್ತಲ್ವಾ, ಅದಕ್ಕೆ ಫೈನಾನ್ಷಿಯಲಿ ನನಗೆ ಹೆಲ್ಪ್ ಮಾಡಿದ್ದು ರಾಜೀವ್ ಅಂಕಲ್ ಬಾಸ್ ಇದ್ದಾರಲ್ವಾ ಅವರು. ಒಂದು ವೇಳೆ ಅವರು ರೈಟ್ ಟೈಮ್ಗೆ ಹೆಲ್ಪ್ ಮಾಡದೇ ಇದ್ದಿದ್ರೆ ಇವತ್ತು ಆ ಬೇಕ್ರಿ ಇರ್ತಾನೆ ಇರಲಿಲ್ಲ ಎಂದವಳ ಮನದಲ್ಲಿ ಶ್ರೀಹಿತ್ನ ಮೊಗ ಒಮ್ಮೆ ಪ್ರತ್ಯಕ್ಷವಾಗಿ ಮತ್ತೆ ಮರೆಯಾಯಿತು. ಆ ವಿಷಯಕ್ಕೆ ಅವನಿಗೆ ಕೃತಜ್ಞಳಾಗಿದ್ದಳು ಅವಳು. ವಾಟ್, ನಮ್ಮ ಡ್ಯಾಡಿಯ ಬಾಸ್ ನಿಂಗೆ ಹೆಲ್ಪ್ ಮಾಡಿದ್ರಾ? I can't believe this. Customer ಕೇರ್ಗೆ ಅಷ್ಟು ಒಳ್ಳೆ ಮನಸ್ಸಿದೆಯಾ ಎಂದು ಅಚ್ಚರಿ ವ್ಯಕ್ತಪಡಿಸಿದಳು. ಕಸ್ಟಮರ್ ಕೇರ್ ಎಂದು ಜಾಹ್ನವಿ ಹೇಳಿದ್ದು ಅರ್ಥವಾಗದೆ ಅವಳ ಕಡೆಗೆ ನೋಡಿ, ಕಸ್ಟಮರ್ ಕೇರ್ ಅವರು ಯಾಕೆ ನನಗೆ ಹೆಲ್ಪ್ ಮಾಡ್ತಾರೆ ಎಂದು ಪ್ರಶ್ನಿಸಿದಳು ಶ್ರೇಯಾ. ಆಗ ಜಾನಕಿಯವರು ಜಾಹ್ನವಿಯ ತಲೆಗೊಂದು ಮೊಟಕಿ, ಎಲ್ಲರ ಮುಂದೆ ಅವರನ್ನು ಕಸ್ಟಮರ್ ಕೇರ್ ಅಂದು ಅವರ ಮರ್ಯಾದೆ ತೆಗೆಯಬೇಡುವೆ ಎಂದು ಗದರಿದರು. ಜಾಹ್ನವಿ ಸುಮ್ಮನೆ ನಕ್ಕು, ನಾನು ಯಾರ್ಯಾರ ಮುಂದೆ ಹೇಳಿಲ್ಲ ಮಮ್ಮಿ, ಸಿಸ್ ಮುಂದೆ ಹೇಳಿದೆ ಅಷ್ಟೇ ಎಂದಳು. ಅದು ಏನಿಲ್ಲ ಸಿಸ್, ನಮ್ಮ ಮಮ್ಮಿಯ ಕೈರುಚಿ ಹೇಗಿದೆ ಅಂತ ಹೇಳಲೇ ಇಲ್ಲ ನೀವು ಎಂದು ಮಾತು ಬದಲಾಯಿಸಿದಳು ಜಾಹ್ನವಿ. ಈ ಕಸ್ಟಮರ್ ಕೇರ್ ಯಾರಿರಬಹುದು ಅಂತ ಹೇಳಲೇ ಇಲ್ಲ. ಇರಲಿ, ನನಗ್ಯಾಕೆ ಬೇಡದ ವಿಷಯ ಎಂದು ಮನದಲ್ಲೇ ಅಂದುಕೊಂಡವಳು, ತಿಂಡಿ ಸೂಪರ್ ಇತ್ತು ಎಂದಳು. ಸಿಸ್, ನೀನು ನಂಗೊಂದು ಹೆಲ್ಪ್ ಮಾಡ್ತೀಯಾ ಎಂದು ವಿನಯದಿಂದ ಕೇಳಿದಳು ಜಾಹ್ನವಿ. ನನ್ನಿಂದ ಆಗೋ ಯಾವ ಸಹಾಯನೂ ನಾನು ಮಾಡ್ತೇನೆ, ಅದೇನು ಹೇಳು ಎಂದಳು ಶ್ರೇಯಾ. ಅದು ನೀನು ಬೇಕ್ರಿಗೆ ಹೋಗುವಾಗ ಹಾಗೆ ನನ್ನನ್ನು ಕಾಲೇಜ್ ತನಕ ಡ್ರಾಪ್ ಮಾಡ್ತೀಯಾ? ಅಷ್ಟೇ ತಾನೇ, ಬಾ. ಆದರೆ ನಿನ್ನ ಕಾಲೇಜ್ ಯಾವುದಂತ ಅಲ್ಲಿಗೆ ನೀನೇ ದಾರಿ ತೋರಿಸ್ಬೇಕು. ಸುಮ್ಮನೆ ಯಾಕೆ ಶ್ರೇಯಾಗೆ ತೊಂದರೆ ಕೊಡ್ತೀಯಾ ಎಂದು ಜಾನಕಿ ಅವರು ಹೇಳಿದಾಗ, ಇದರಲ್ಲಿ ತೊಂದರೆ ಏನಿಲ್ಲ ಆಂಟಿ, ಜಾಹ್ನವಿ ನನಗೆ ತಂಗಿ ಥರ ಎಂದು ಮುಗುಳ್ನಗೆ ಬೀರಿದಳು ಶ್ರೇಯಾ. ಹಾಗಲ್ಲಮ್ಮ, ಆದರೂ ಎಂದು ಏನೋ ಹೇಳಲು ಬಂದವರನ್ನು ತಡೆದವಳು, ನಾನು ಕಾಲೇಜ್ ತನಕ ಬಿಡ್ತೇನೆ, ನನಗೆ ಯಾವ ತೊಂದರೆನೂ ಇಲ್ಲ ಎಂದವಳು ಅಲ್ಲಿಂದ ಹೊರಟರೆ, Bye mummy, love you. ನಾನು ಸಂಜೆ ಬರ್ತೇನೆ, ಅಲ್ಲಿ ತನಕ ನನ್ನ ಮಿಸ್ ಮಾಡ್ತಿರೋ, ಓಕೆನಾ ಎಂದು ಅವರನ್ನು ಲಘುವಾಗಿ ಆಲಂಗಿಸಿ ಶ್ರೇಯಾಳ ಜೊತೆಗೆ ಹೊರಟಳು ಜಾಹ್ನವಿ. ಹುಚ್ಚು ಹುಡುಗಿ ಎಂದು ನಕ್ಕವರು ಮನೆಯ ಬಾಗಿಲು ಹಾಕಿದರು. ಶ್ರೇಯಾ ಜಾಹ್ನವಿಯನ್ನು ಅವಳ ಕಾಲೇಜಿನ ತನಕ ಬಿಟ್ಟಳು. Thank you so much sis ಎಂದು ಶ್ರೇಯಾಳನ್ನು ಲಘುವಾಗಿ ಆಲಂಗಿಸಿದವಳು, ನಿನ್ನನ್ನು ಮೀಟ್ ಮಾಡಿ ತುಂಬ ಖುಷಿಯಾಯಿತು, ಆಗಾಗ ಮನೆಗೆ ಬರ್ತಾಯಿರು ಎಂದಳು. ನನಗೂ ನಿನ್ನನ್ನು ಭೇಟಿಯಾಗಿ ತುಂಬ ಖುಷಿಯಾಯಿತು. ನಿನ್ನನ್ನು ನೋಡ್ತಿದ್ರೆ ಸ್ವರ ನೆನಪಾಗ್ತಾಳೆ. ಸ್ವರ ಅಂದರೆ ನಿನ್ನ ತಂಗಿನಾ ಸಿಸ್? ಹೌದು, ಒಂದ್ಸಾರಿ ನಮ್ಮ ಮನೆಗೆ ಬಾ, ಎಲ್ಲರನ್ನೂ ಪರಿಚಯ ಮಾಡಿಸ್ತೇನೆ. ಓಕೆ ಸಿಸ್, ಖಂಡಿತ ಬರ್ತೇನೆ. Bye, take care. Bye ಎಂದವಳು ಅಲ್ಲಿಂದ ಬೇಕರಿಗೆ ಹೊರಟಳು. ಅವಳು ರಾಜೀವ್ರವರ ಮನೆಗೆ ಹೋಗುವ ಮೊದಲೇ ಬೇಕರಿಯ ಬೀಗದ ಕೈಯನ್ನು ಪ್ರೇಕ್ಷಾಳಿಗೆ ಕೊಟ್ಟು ಹೋಗಿದ್ದಳು. ಆದುದರಿಂದಲೇ ಶ್ರೇಯಾ ಬೇಕರಿ ತಲುಪಿದಾಗ ಬೇಕರಿ ತೆರೆದಿತ್ತು. ಕೆಲವು ಗ್ರಾಹಕರು ಬಂದು ನಿಂತಿದ್ದರು. ಅದರಲ್ಲಿ ಒಬ್ಬರು ಶ್ರೇಯಾಳನ್ನು ಕಂಡೊಡನೆ, ತುಂಬ ಚೆನ್ನಾಗಿದೆ ನಿಮ್ಮ ಸ್ವೀಟ್ಸ್ ಎಲ್ಲ, ಕೊಡೋ ಹಣಕ್ಕೆ ತಕ್ಕ ಕ್ವಾಲಿಟಿ ಐಟಮ್ ಸಿಗ್ತಿದೆ ಎಂದರು. Thank you sir ಎಂದು ಮುಗುಳ್ನಕ್ಕವಳು ಬೇಕರಿಯೊಳಗೆ ಹೋದಳು. ಹಾಯ್ ಶ್ರೀ, ಬೆಳಗ್ಗೆ ನನಗೆ ಕೀ ಕೊಟ್ಟು ಅರ್ಜೆಂಟಲ್ಲಿ ಎಲ್ಲೋ ಹೋಗಿದ್ದೆ ಅಲ್ವಾ, ಎಲ್ಲಿಗೆ ಹೋಗಿದ್ದೆ ಎಂದು ಪ್ರಶ್ನಿಸಿದ ಪ್ರೇಕ್ಷಾಳಿಗೆ, ರಾಜೀವ್ ಅಂಕಲ್ನ ನೋಡೋದಕ್ಕೆ ಅವರ ಮನೆಗೆ ಹೋಗಿದ್ದೆ ಎಂದು ಉತ್ತರಿಸಿದಳು. ರಾಜೀವ್ ಅಂಕಲ್ ಮನೆಗ? ಯಾಕೆ? ಅದು ಅವರ ಹತ್ರ ಏನೋ ವಿಷಯ ತಿಳ್ಕೋಬೇಕಿತ್ತು, ಅದಕ್ಕೆ. ಯಾವ ವಿಷಯ? ಅದು ಏನಿಲ್ಲ ಕಣೆ, ನಿನಗೆಲ್ಲ ಆಮೇಲೆ ಹೇಳ್ತೇನೆ ಎಂದವಳು, ನಾನೀಗ ಹೆಲ್ತಿ ಕ್ಯಾರೆಟ್ ಕೇಕ್ ತಯಾರಿಸ್ತೇನೆ ಎಂದು ಕೇಕ್ ಮಾಡುವ ಸಲುವಾಗಿ ಒಳಗೆ ಹೋದಳು. ಏನು ವಿಷಯನೋ ಏನೋ, ಅವಳೇ ಹೇಳ್ತಾಳೆ, ಆಗ ತಿಳ್ಕೊಂಡ್ರಾಯ್ತು ಎಂದುಕೊಂಡ ಪ್ರೇಕ್ಷಾ, ನಮಸ್ಕಾರ ಸರ್, ಏನು ಬೇಕು ಎಂದು ಗ್ರಾಹಕರೊಂದಿಗೆ ಮಾತಿಗಿಳಿದಳು. ಸಾಯಂಕಾಲದ ಹೊತ್ತಿಗೆ ಶ್ರೀಹಿತ್ ಪ್ರೇಕ್ಷಾಳಿಗೆ ಕರೆ ಮಾಡಿ, ಹಲೋ, ಇವತ್ತು ನೀನು ನನ್ನ ಜೊತೆ ನಮ್ಮ ಮನೆಗೆ ಬರಲೇಬೇಕು, ತುಂಬ ದಿನದಿಂದ ನಿನ್ನ ಮನೆಗೆ ಕರೀತಾ ಇದ್ದೇನೆ, ನಮ್ಮಮ್ಮ ಕೂಡ ನಿನ್ನ ನೋಡಬೇಕು ಅಂತ ಹೇಳ್ತಿದ್ರು ಎಂದ. ಅಣ್ಣ, ಅದು ನಾನಿನ್ನೊಂದು 10 ನಿಮಿಷದಲ್ಲಿ ನಿನ್ನ ಬೇಕ್ರಿ ಹತ್ರ ಬರ್ತೇನೆ, ನೀನು ನನ್ನ ಜೊತೆ ಬರಬೇಕು ಅಷ್ಟೇ ಎಂದವ ಅವಳ ಮಾತಿಗೂ ಕಾಯದೆ ಕರೆ ಸ್ಥಗಿತಗೊಳಿಸಿದ. ಶ್ರೀ, ನಾನಿವತ್ತು ಸ್ವಲ್ಪ ಬೇಗ ಹೋಗಬೇಕು ಕಣೆ ಎಂದು ಶ್ರೀಯಾಳ ಬಳಿ ಹೇಳಿದಳು ಪ್ರೇಕ್ಷಾ. ಹೌದಾ, ಸರಿ ಕಣೆ, ಆದರೆ ಯಾಕೆ ಅಂತ ಕೇಳ್ಬೋದಾ? ಅದು ಶ್ರೀಹಿತ್ ಸರ್ ಇದ್ದಾರಲ್ವಾ, ಅವರೀಗ ಬರ್ತಾರೆ, ಅವರ ಜೊತೆ ಅವರ ಮನೆಗೆ ಹೋಗಿ ಬರ್ತೇನೆ ಎಂದಾಗ ಶ್ರೇಯಾಳಿಗೆ ಅಚ್ಚರಿಯಾದರೂ ತನ್ನ ಹೊಟ್ಟೆ ಉರಿಸಲು ಈ ರೀತಿ ನಡೆದುಕೊಳ್ಳುತ್ತಿದ್ದಾನೆ ಅಂದುಕೊಂಡಳು. ಮೊದಲು ಪ್ರಾರ್ಥನಾ, ಈಗ ಪ್ರೇಕ್ಷಾ. ಹೀಗೆ ಯಾರು ತನ್ನೊಂದಿಗೆ ಹೆಚ್ಚು ಆತ್ಮೀಯತೆಯಿಂದ ನಡೆದುಕೊಳ್ಳುತ್ತಿದ್ದಾರೋ ಅವರೊಂದಿಗೆ ಈ ರೀತಿ ನಡ್ಕೊಳ್ತಿದ್ದಾನೆ. ಏನೇ ಆದರೂ ತನ್ನ ನಿರ್ಧಾರ ಬದಲಾಗದು ಎಂದುಕೊಂಡವಳು ಸರಿ ಕಣೆ ಎಂದಳು. ಆದರೆ ಪ್ರೇಕ್ಷಾ ಮತ್ತು ಶ್ರೀಹಿತ್ ನಡುವೆ ಇರುವುದು ಅಣ್ಣ ತಂಗಿ ಎಂಬ ಪರಿಶುದ್ಧ ಭಾವ ಎಂಬುದು ಅವಳಿಗೆ ತಿಳಿಯದೆ ಹೋಯಿತು. ಸ್ವಲ್ಪ ಹೊತ್ತಿನಲ್ಲಿ ಬಂದ ಶ್ರೀಹಿತ್ ಪ್ರೇಕ್ಷಾಳ ಜೊತೆಗೆ ಹೊರಟ. ಹೊರಡುವ ಮುನ್ನ ಶ್ರೀಯಾಳಿಗೆ ಅರಿಯದಂತೆ ಅವಳ ಕಡೆಗೆ ನೋಟ ಹರಿಸಿದ. ಆದರೆ ಅವಳು ತನಗೂ ಅವನಿಗೂ ಯಾವುದೇ ಸಂಬಂಧ ಇಲ್ಲ ಎಂಬಂತೆ ತನ್ನ ಕೆಲಸದಲ್ಲಿ ತೊಡಗಿದಳು.
ಆದರೆ ಕಾರು ಹೊರಟು ಹೋದ ಮೇಲೆ ಅದು ಹೋದತ್ತಲೇ ನೋಡುತ್ತಾ ವಿಷಾದದ ನಗೆ ಬೀರಿದಳು. ಶ್ರೀಹಿತ್ ಮನೆಗೆ ತಲುಪಿದಾಗ ಸರಸ್ವತಿಯವರು ಅವನ ದಾರಿ ಕಾಯುತ್ತಾ ಕುಳಿತಿದ್ದರು. ಅಮ್ಮ, ಇವಳೇ ನನ್ನ ತಂಗಿ ಪ್ರೇಕ್ಷಾ ಅಂತ ಎಂದು ಪ್ರೇಕ್ಷಾಳನ್ನು ತಾಯಿಗೆ ಪರಿಚಯಿಸಿದ. ಅವರು ಅವಳನ್ನು ನೋಡಿ ಮುಗುಳ್ನಗೆ ಬೀರಿದವರು ಅವಳ ಸನಿಹ ಹೋಗಿ ಅವಳ ಎರಡು ಕೆನ್ನೆಯನ್ನು ಹಿಡಿದು ನನ್ನ ಮಗಳು ಎಂದರು. ಅವರ ಮೊಗದಲ್ಲಿದ್ದ ಉತ್ಸಾಹ ಹಾಗೂ ಆನಂದವನ್ನು ಗುರುತಿಸಿದವಳಿಗೆ ಅವರು ಸೌಹಾರ್ದತೆ ಇರುವವರು ಎಂದನಿಸಿತು. ಮರುಕ್ಷಣವೇ, ಅಮ್ಮ, ನಾನು ನಮ್ಮ ತಂದೆ ತಾಯಿಗೆ ಒಬ್ಬಳೇ ಮಗಳು, ನಿಮಗೂ ಅಣ್ಣ ಒಬ್ಬನೇ ಮಗ. ನಾನು ನಿಮಗೆ ಮಗಳಾದರೆ ಅಣ್ಣ ನಮ್ಮ ತಂದೆ ತಾಯಿಗೂ ಮಗ ಅಲ್ವಾ? ನಿಮಗೆ ಈ ಅಣ್ಣ ಬೋರಿಂಗ್ ಅನಿಸಿದರೆ ನಮ್ಮ ಮನೆಗೆ ಕಳಿಸಿ. ನಮ್ಮ ಅಪ್ಪ ಅಮ್ಮನಿಗೂ ಒಬ್ಬ ಮಗ ಇಲ್ಲ ಅಂತ ತುಂಬ ಬೇಸರವಿದೆ, ನಿಮಗೂ ಮಗಳಿಲ್ಲ ಅಂತ ಬೇಸರವಿದೆ. ನಮ್ಮಮ್ಮ ನಂಗೆ ಬೈದಾಗ ನಾನು ಇಲ್ಲಿಗೆ ಬಂದುಬಿಡ್ತೇನೆ, ಒಂಥರ ಎಕ್ಸ್ಚೇಂಜ್ ಆಫರ್ ಇದ್ದ ಹಾಗೆ. ಹೇಗಿದೆ ನನ್ನ ಐಡಿಯಾ ಎಂದು ಇಲ್ಲದ ಕಾಲರನ್ನು ಮೇಲೇರಿಸಿದಾಗ ಸರಸ್ವತಿಯವರು ಅವಳ ಕಿವಿ ಹಿಡಿದವರು ಎಕ್ಸ್ಚೇಂಜ್ ಆಫರಾ ಎಂದಾಗ, ಕಿವಿ ನೋಯ್ತಿದೆ ಬಿಡಿಮ್ಮ, ಮನೆಗೆ ಬಂದವರನ್ನು ಹೊರಗೆ ನಿಲ್ಲಿಸದೆ ಮೊದಲು ಒಳಗೆ ಕರ್ಕೊಂಡು ಹೊಟ್ಟೆಗೇನಾದರೂ ಕೊಡಿ ಎಂದಳು ಮುಖ ಸಿಕ್ಕದು ಮಾಡಿ. ತಕ್ಷಣ ಅವಳ ಕಿವಿಯನ್ನು ಹಿಡಿದ ಕೈ ಹಿಂತೆಗೆದವರು ಬಾಮ್ಮ ಒಳಗೆ ಎಂದು ಒಳಗೆ ಕರೆದವರು ಅವಳಿಗೆ ತಿನ್ನಲು ತಿಂಡಿ ತಯಾರಿಸಿದರು. ಮನೆಯಲ್ಲಿ ಕೆಲಸದ ಆಳುಗಳು ಇದ್ದರೂ ಅಡುಗೆ ಮಾತ್ರ ಸರಸ್ವತಿ ಅವರೇ ಮಾಡುತ್ತಿದ್ದರು. ಅಕಸ್ಮಾತ್ ಅವರಿಗೆ ಅಡುಗೆ ಮಾಡಲು ಆಗದ ಸಂದರ್ಭದಲ್ಲಿ ಮಾತ್ರ ಕೆಲಸದ ಆಳು ಕಮಲಮ್ಮ ಅಡುಗೆ ಮಾಡುತ್ತಿದ್ದರು. ಬಿಸಿ ಬಿಸಿ ಪುಳಿಯೋಗರೆಯೊಂದಿಗೆ ಬಂದವರು ಅವಳನ್ನು ಡೈನಿಂಗ್ ಟೇಬಲ್ ಬಳಿ ಕೂರಿಸಿ ಅವಳ ತಟ್ಟೆಗೆ ಬಡಿಸಿದರು. ವಾವ್, ಗಮ್ ಅಂತ ಪರಿಮಳ ಬರ್ತಿದೆ ಎಂದವಳು ಅದನ್ನು ಮೆಲ್ಲನೆ ತಿನ್ನತೊಡಗಿದಳು. ವಾವ್, ಸೂಪರ್ ಮಾ ಎಂದಳು. ಅವರು ಮುಗುಳ್ನಕ್ಕರಷ್ಟೆ. ಅವರ ಜೊತೆ ಶ್ರೀಹಿತ್ ಕೂಡ ಕುಳಿತು ಪುಳಿಯೋಗರೆ ತಿನ್ನತೊಡಗಿದ. ಅಮ್ಮ, ನೀವು ಬನ್ನಿ ಕೂತ್ಕೊಳ್ಳಿ ಎಂದು ಅವಳ ಪಕ್ಕದಲ್ಲಿ ಅವರನ್ನು ಕೂರಿಸಿದಳು. ಮೂವರು ಒಟ್ಟಿಗೆ ಕುಳಿತು ತಿಂಡಿ ತಿಂದರು. ತದನಂತರ ಪ್ರೇಕ್ಷಾ ಮತ್ತು ಸರಸ್ವತಿಯವರು ತುಂಬ ಹೊತ್ತು ಹರಟೆ ಹೊಡೆದರು. ಮಾತಿನ ಮಧ್ಯೆ ಸರಸ್ವತಿಯವರು ತಮ್ಮ ಮೊಬೈಲ್ನಲ್ಲಿದ್ದ ಪ್ರಾರ್ಥನಾಳ ಫೋಟೋ ತೋರಿಸಿ, ನೋಡಮ್ಮ ಪ್ರೇಕ್ಷಾ, ಇವಳು ಹೇಗಿದ್ದಾಳೆ ಎಂದು ಕೇಳಿದರು. ಚೆನ್ನಾಗಿದ್ದಾಳೆ ಎಂದವಳು ಮತ್ತೊಮ್ಮೆ ಆ ಫೋಟೋವನ್ನು ಸೂಕ್ಷ್ಮವಾಗಿ ಗಮನಿಸಿದಳು. ಇವಳು ಶ್ರೀ ಫ್ರೆಂಡ್ ಪ್ರಾರ್ಥನಾ ಅಲ್ವಾ ಎಂದು ಮನದಲ್ಲೇ ಹೇಳಿದವಳು ಅವಳೇ ಹೌದು ಅಲ್ಲವೋ ಎಂದು ಖಚಿತಪಡಿಸಿಕೊಳ್ಳಲು ಇವರ ಹೆಸರು ಎಂದು ಕೇಳಿದಾಗ ಪ್ರಾರ್ಥನಾ ಎಂದು ಉತ್ತರಿಸಿದ ಸರಸ್ವತಿಯವರು, ನಮ್ಮ ಹಿತ್ ಮದುವೆಯಾಗೋ ಹುಡುಗಿ ಎಂದಾಗ ಪ್ರೇಕ್ಷಾಳಿಗೆ ಕುಳಿತಲ್ಲೇ ತಲೆ ತಿರುಗಿದಂತಾಯಿತು. ತಾನು ಅಣ್ಣನಂತೆ ಅಂದುಕೊಂಡ ಶ್ರೀಹಿತ್ ತನ್ನ ಜೀವನದ ಮುಖ್ಯವಾದ ವಿಚಾರವನ್ನು ತನ್ನಿಂದ ಮುಚ್ಚಿಟ್ಟ ಎಂದು ತುಂಬ ನೋವಾಯಿತು. ಅವಳಿಗೆ ಅರಿಯದೆ ಕಣ್ಣಿಂದ ಕಂಬನಿ ಹರಿಯಿತು. ಪ್ರೇಕ್ಷಾ, ಏನಾಯ್ತಮ್ಮ ಎಂದು ಕಳಕಳಿಯಿಂದ ಕೇಳಿದ ಸರಸ್ವತಿಯವರಿಗೆ, ನಾನೇನು ಬರ್ತೇನೆ ಅಮ್ಮ, ನಮ್ಮ ಮನೆಯಲ್ಲಿ ಕಾಯ್ತಾ ಇರ್ತಾರೆ ಎಂದು ಅವರ ಮಾತಿಗೂ ಕಾಯದೆ ಹೊರಟೇ ಬಿಟ್ಟಳು.
ಶ್ರೀಹಿತ್ ಫ್ರೆಶ್ ಆಗಲು ತನ್ನ ಕೋಣೆಗೆ ಹೋಗಿದ್ದವನಿಗೆ ಈ ವಿಷಯ ಯಾವುದೂ ತಿಳಿಯಲಿಲ್ಲ. ಅವನು ಕೆಳಗೆ ಬಂದಾಗ ಪ್ರೇಕ್ಷಾ ಇಲ್ಲದನ್ನು ಕಂಡು ತಾಯಿಯ ಬಳಿ ವಿಚಾರಿಸಿದಾಗ ಅವಳು ಹೋದ್ಲು ಕಣೋ ಎಂದರವರು. ನನಗೊಂದು ಮಾತು ಹೇಳದೆ ಹೋದ್ಲಾ ಎಂದು ಕೇಳಿದವನು ಯಾಕೆ ಹಾಗೆ ಹೋದ್ಲು ಎಂದಾಗ, ನಾವಿಬ್ಬರು ಮಾತಾಡ್ತಾ ಇದ್ವಿ, ನಾನು ಪ್ರಾರ್ಥನಾ ಫೋಟೋ ತೋರಿಸಿ ನೀನು ಮದುವೆ ಆಗೋ ಹುಡುಗಿ ಅಂದೆ, ಹೇಗಿದ್ದಾಳೆ ಎಂದು ಕೇಳಿದೆ. ಚೆನ್ನಾಗಿದ್ದಾಳೆ ಅಂತ ಹೇಳಿದ್ಲು. ಆಮೇಲೆ ಯಾಕೋ ಒಂಥರ ಇದ್ಲು, ನಮ್ಮ ಮನೆಯಲ್ಲಿ ಕಾಯ್ತಾ ಇರ್ತಾರೆ, ನಾನಿನ್ನು ಬರ್ತೇನೆ ಅಂತ ಹೇಳಿ ನೇರ ಹೋದ್ಲು ಕಣೋ ಎಂದರು. ಅಯ್ಯೋ ಅಮ್ಮ, ಎಂಥ ಕೆಲಸ ಮಾಡಿದೆ, ನಾನು ಮದುವೆ ವಿಷಯ ಅವಳಿಗೆ ಹೇಳಿರಲಿಲ್ಲ. ಅಣ್ಣ ಆಗಿದ್ದು ನಾನು ಮದುವೆ ವಿಷಯ ಅವಳಿಂದ ಮುಚ್ಚಿಟ್ಬಿಟ್ಟೆ ಅಂತ ನನ್ನ ಮೇಲೆ ಬೇಸರ ಆಗಿರ್ಬೋದು ಅವಳಿಗೆ ಎಂದವ ನೊಂದುಕೊಂಡ. ಸಾರಿ ಕಣೋ, ನೀನು ಯಾಕೆ ಪ್ರಾರ್ಥನಾ ವಿಷಯ ಅವಳಿಗೆ ಹೇಳಲಿಲ್ಲ ಎಂದು ಸರಸ್ವತಿಯವರು ಕೇಳಿದಾಗ, ಮದುವೆ ಆಗೋದಾದರೆ ತಾನೇ ಹೇಳೋಕೆ ಎಂದ. ಮುಂದುವರೆಯುವುದು.